ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗಿದ್ರಿ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ. ಸೊ ಫ್ರೆಂಡ್ಸ, ಎಲ್ಲರೂ ಹ್ಯಾಪಿಯಾಗಿರಿ, ಹೆಲ್ತಿಯಾಗಿರಿ, ಖುಷಿ ಖುಷಿಯಾಗಿರ್ರಿ. ಇರೋದೊಂದು ಜೀವನ, ನಿಮ್ಮ ಇಷ್ಟದಂಗೆ ನೀವು ಜೀವನ ಮಾಡಿರಿ. ಯಾರೋ ಏನೋ ಒಂದು ಮಾತು ಅಂತಾರ, ಹಂಗಾಗಿ ನಿಮಗಿಷ್ಟ ಆಗಿರೋದನ್ನು ನೀವು ಯಾರಿಗೆ ಅನ್ಯಾಯ ಮಾಡ್ದೇ ನಿಮ್ಮ ಪಾಡಿಗೆ ನೀವು ಮಾಡ್ಕೋತೀನಪ್ಪ ಅಂತಂದ್ರೆ ಖಂಡಿತವಾಗ್ಲೂ ಮಾಡ್ಕೋರಿ. ಯಾರಿಗೋಗೋಸ್ಕರ, ಇನ್ಯಾರ್ದೋ ಮಾತುಗೋಸ್ಕರ, ಇನ್ಯಾರ್ದೋ ಖುಷಿಗೋಸ್ಕರ ನಿಮ್ಮ ಖುಷಿನ ಹಾಳು ಮಾಡ್ಕೊಳೋದಕ್ಕೆ ಹೋಗಬೇಡ್ರಿ. ನಿಮ್ಮ ಟೈಮನ್ನು, ನಿಮ್ಮ ಲೈಫನ್ನು ಯಾವತ್ತಿಗೂ ಕೂಡ ನೀವು ಮಿಸ್ ಮಾಡ್ಕೊಳೋದಕ್ಕೆ ಹೋಗ್ಬೇಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಅನ್ನೋರು ಅಂತಿರ್ತಾರೆ, ಸೊ ಅವ್ರ ಕೆಲಸನ ಅವ್ರು ಸಾಧಿಸ್ಕೊತಿರ್ತಾರೆ, ಬಟ್ ಆಮೇಲೆ ಮೋಸ ಹೋಗೋರು ನೀವೇ ಆಗಿರ್ತೀರಿ. ಸೊ ಹಾಗಾಗಿ ಇಲ್ಲಿ ನೋಡ್ರಿ ಫ್ರೆಂಡ್ಸ, ನಮ್ಮ ಸಿಂಧು ನೋಡ್ರಿ ನಮ್ಗೆ ಹೆಲ್ಪ್ ಮಾಡ್ತೀನಿ ಅಂತ ಕೂತ. ಎಲ್ಲ ಮಕ್ಕಳು ಹೊರ್ಗಡೆನೆ ಆಡಕ್ಕೆ ಹೋಗಿದ್ದಾರ, ಮತ್ತು ಈಕಿ ಇಲ್ಲಿ ಕೂತಾ ನೋಡ್ರಿ ಒಬ್ಬೇಕಿನೇ. ಫ್ರೆಂಡ್ಸ, ನಾವು ನಮ್ಮ ತಂದೆ ತಾಯಿಗೆ ನಾಲ್ಕು ಜನ ಹೆಣ್ಮಕ್ಳು ಅದೀವಿ, ನಮ್ಗೆ ಗಂಡು ಮಕ್ಕಳಿಲ್ಲ. ಕೆಲವ್ರಿಗೆ ಗೊತ್ತೈತಿ, ಇವಾಗ ಸ್ವಲ್ಪ ಹೊಸಬ್ರಿಗೆ ಗೊತ್ತಿಲ್ಲ ಅಂತ ಅನ್ಕೋತೀನಿ, ಅಂದರೂ ಹೇಳಿದೆ ನಾನು. ನೋಡ್ರಿ, ನಮ್ಮ ಕೈಯಾಗ ನಮ್ಮ ಶರೀರದಾಗಿರುವಂಥ ಕೈಯನ್ನು ಬೆರಳನ್ನೇ ಒಂದೇ ಸಮ ಇರಂಗಿಲ್ಲ. ನಮ್ಮ ತಂದೆ ತಾಯಿಗೆ ನಾವು ನಾಲ್ಕು ಜನ ಹೆಣ್ಮಕ್ಳಾದ್ರೂ ಕೂಡ ಎಲ್ಲರ ಸ್ವಭಾವನೂ ಕೂಡ ಒಂದೇ ಥರ ಇಲ್ಲ. ಇನ್ನೊಂದೇನಪ್ಪ ಅಂದ್ರೆ, ನಾವು ಒಂದೇ ಸ್ವಭಾವ ಇಲ್ಲ ಅಂತಂದಂದ್ರೂ ಯಾರು ಬೆರಿಗ್ತನ ಮಾಡಿ ಹೊರ್ಗಡೆ ಹೋಗಿ ಯಾರ ಜೊತೆಗಾರ ಕಾದಾಡಿ ಏನೋ ಅವ್ರ ಗಂಟು ಎತ್ತಾಕಿ ಏನೋ ಒಂದು ಮಾಡಿಕೊಂಡು ಸಾಧಿಸ್ಕೊಂಡು ಬರ್ತೀವಿ ಅನ್ನೋರು ನಾವು ಅಲ್ಲ. ನಾವಾತು ನಮ್ಮ ಪಾಡಾತು, ಮದುವೆಯಾಗಿ ಮಕ್ಕಳಾಗಿ ನಮ್ಮ ಸಂಸಾರಕ್ಕೆ ನಾವು ಯಾವ ಥರ ಶಾಣತನದಿಂದ ಮಾಡ್ಕೊಂಡು ಹೋಗ್ಬೇಕು, ನಮ್ಮ ಸಂಸಾರ ಉಳ್ಸ್ಕೊಳಕ್ಕೆ ನಾವೇನೆಲ್ಲ ಪ್ರಯತ್ನ ಮಾಡ್ಕೋಬೇಕು, ನಮ್ಮ ಮಕ್ಕಳನ್ನ ಬೆಳ್ಸಕ್ಕೆ, ನಮ್ಮ ಮನೆ ಚಿಕ್ಕ ಚಿಕ್ಕದೇ ಇದ್ರೂ ಕೂಡ ಚೊಕ್ಕವಾಗಿ ಹೆಂಗೆ ಇಟ್ಕೋಬೇಕಂತೇಳಿ ನಾವು ಬರೀ ಇದ್ರೊಳಗನೆ ಇರ್ತೀವಿ. ಆದ್ರೆ ಮನ್ಯಾಗ ಸ್ವಲ್ಪ ಉಸ್ರು ಕೂಡಿದಾಗ ನಾಲ್ಕು ಮಾತು ಒಬ್ರದ್ದು ಎಚ್ಚರ ಆಗ್ಬೋದು, ಕಡಿಮರ ಆಗ್ಬೋದು. ನಾನು ಮತ್ತು ನಮ್ಮ ಸರು ಒಂಚೂರು ಆ್ಯಕ್ಟಿವ್ ಜಾಸ್ತಿ ಅದೀವಿ. ನಮ್ಮ ಅಕ್ಕ ಮತ್ತು ನಮ್ಮ ರತ್ನ ಸ್ವಲ್ಪ ಸೌಮ್ಯ ಸ್ವಭಾವದವ್ರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆದ್ರೆ ಯಾರೂ ಕೂಡ ಜಗಳ ಗಂಟ್ರಲ್ಲ, ಏನಲ್ಲ. ನಮ್ಮ ಪಾಡಿಗೆ ನಾವು ನಾವಾತು ನಮ್ಮ ಸಂಸಾರಕ್ಕೆ ನಾವು ಶಾಣೆತನದಿಂದ ಉಸ್ರು ಮಾಡ್ಕೊಂಡು ಹೋಗುವಂಥ ಒಂದು ಒಳ್ಳೆಯ ಸಂಸ್ಕಾರವನ್ನು ನಮ್ಮ ತಾಯಿ ನಮ್ಗೆ ಕೊಟ್ಟಿದ್ದಾಳೆ ನೋಡ್ರಿ ಫ್ರೆಂಡ್ಸ. ನಾವಾತು ನಮ್ಮ ಪಾಡಾತಂತ ಕೇಸ್ ನಾವು ಅಷ್ಟೇ ಇರ್ತೀವಿ. ನಮ್ಮ ಅವ್ವನೂ ಹಾಗೆ ಬೆಳೆ ಬೆಳೆಸ್ಯಾಳ, ನಾವು ಹಾಗೆ ಬೆಳೆದೀವಿ. ಈಗ ಇರೋದನ್ನು ಕೂಡ ನಾವು ಹಾಗೇನೆ ನೋಡ್ರಿ. ಹಾಗೇನೆ ನಮ್ಮ ಫ್ಯಾಮಿಲಿ ಮ್ಯಾಗ ಯಾರದೇ ಒಂದು ಕೆಟ್ಟ ದೃಷ್ಟಿ ಬೀಳದೆ ಇರೋ ಥರ ರಾಯರು ಕಾಪಾಡಲಿ, ನಿಮಗೂ ಒಳ್ಳೇದು ಮಾಡಲಿ, ನನಗೂ ಒಳ್ಳೇದು ಮಾಡಲಿ. ನಾವು ಒಂದೇ ಮನೆಗೆ ಇಬ್ಬರು ಅಕ್ಕ ತಂಗಿಯರು vlog ಮಾಡಕತ್ತೀವಿ, ಯೂಟ್ಯೂಬ್ ಚಾನಲ್ ಮಾಡಕತ್ತೀವಿ. ನಮ್ಮ ಬೆಳವಣಿಗೆಯನ್ನು ಒಂದಷ್ಟು ಒಂದಷ್ಟು ಅಂದ್ರೆ ಭಾಳ ದೊಡ್ಡ ತಪ್ಪಾಗುತ್ತೆ. ಎಲ್ಲೋ ನೂರಕ್ಕೆ ಒಂದು ಪರ್ಸೆಂಟ್ ಜನರು ಒಂದು ಸ್ವಲ್ಪ ಹೊಟ್ಟೆ ಕಿಚ್ಚು ಪಡಕತ್ತಾರ, ಹೆಂಗೆ ಮಾಡಕತ್ತಾರಲ್ಲ, ಹೆಂಗೆ ಮುಂದೆ ಹೊಂಟಾರಲ್ಲ ಅಂತ ಹೇಳ್ಕೇಸಿ. ನೋಡಿರಿ, ನಾವು ಮಾಡಿದ್ರೆ ನಮಗಿರ್ತಾ, ಅವ್ರು ಮಾಡಿದ್ರೆ ಅವ್ರಿಗಿರ್ತಾ. ಸೊ ನಮ್ಮ ನೋಡಿ ಹೊಟ್ಟೆ ಕಿಚ್ಚು ಬಿಟ್ಟರೆ ಏನೂ ಯಾರಿಗೂ ಏನೂ ಸಿಗಂಗಿಲ್ಲ. ಸೊ ನೀವು ಬೇಕಾರ ಅಂದ್ರೆ ಆ ಥರ ಹೊಟ್ಟೆ ಕಿಚ್ಚು ಪಡೋರು ಅವರು ಮಾಡಲಿ, ಅವರು ದುಡೀಲಿ. ಸೊ ನಮ್ಮ ಒಂದು ಶ್ರಮ, ನಮ್ಮ ಒಂದು ಕಷ್ಟನ ನಾವು ಪಡಕತ್ತೀವಿ, ನಮಗೋಸ್ಕರ ನಾವು ನಾವು ಜೀವನ ಮಾಡಕತ್ತೀವಿ. ಸೊ ಅವರು ಸ ಹೊಟ್ಟೆ ಕಿಚ್ಚು ಪಡೋರು ಮಾಡಲಿ, ಅವರು ದುಡೀಲಿ, ಅವರು ಮಾಡಲಿ. ಅದನ್ನು ಬಿಟ್ಟು ಇನ್ನೊಬ್ಬರನ್ನ ನೋಡಿ ಹೊಟ್ಟೆ ಕಿಚ್ಚು ಪಟ್ಟರೆ ಏನೂ ಸಿಗೋದಿಲ್ಲ, ಏನೂ ಬರೋದಿಲ್ಲ. ಪರವಾಗಿಲ್ಲ, ಮತ್ತು ಅಂಥವ್ರು ಇರ್ತಾರೆ, ಏನೂ ಮಾಡೋಕ್ಕಾಗಂಗಿಲ್ಲ.
ಸೊ ಇರಲ್ಲಕ್ಕ, ಯಾರಿಗೆ ಮನಸ್ಸು ನೋಯಿಸಿ ಯಾರ್ದೋ ಒಂದು ಏನೋ ಒಂದು ಚುಚ್ಚು ಮಾತು ಮಾತಾಡ್ದೋರಿಗೆ ಕರ್ಮ ಅನ್ನೋದು ರಿಟರ್ನ್ ಕೊಟ್ಟೆ ಕೊಡ್ತೈತಿ, ಇಂದಿಲ್ಲ ನಾಳೆ. ಬಟ್ ಅದನ್ನ ನೋಡೋವಂಥ ಪೇಷನ್ಸ್ ನಮಗಿರಬೇಕು ಅಷ್ಟೇ. ನಿಮ್ಮ ಮನಸ್ಸಿಗೆ ಯಾರೇ ನೋವು ಮಾಡಲಿ, ನೀವು ಮಾಡೋವಂಥ ಕೆಲಸ ನಿಮ್ಮ ಮನೆಗೋಸ್ಕರ ನಿಮ್ಗೆ ಒಳ್ಳೇದಾಗುತ್ತಾ, ನಿಮ್ಮ ಮನೆಗೆ ಒಳ್ಳೇದಾಗುತ್ತಾ, ನಿಮ್ಮ ಸಂಸಾರದೊಳಗೆ ಅದು ನೆಮ್ಮದಿ ಕೊಡ್ತಂದ್ರೆ ಖಂಡಿತವಾಗ್ಲೂ ಮಾಡ್ರಿ. ಇನ್ಯಾರೋ ಒಂದು ಮಾತು ಮಾತಾಡ್ತಾರಂತೆ ಅದನ್ನ ಬಿಡೋಕೆ ಹೋಗ್ಬೇಡ್ರಿ. ನಿಮಗಿಲ್ಲ ಅಂತಂದಾಗ, ನಮಗಿಲ್ಲ ಅಂತಂದಾಗ ಅನ್ನೋರು ಮಾತಾಡೋರು ನಮ್ಗೆ ಯಾರೂ ಕೊಟ್ಟು ನಡ್ಸಂಗಿಲ್ಲ. ನಮ್ಮ ಕಷ್ಟ ಸುಖನ ಯಾರೂ ಬಂದು ಕೇಳಂಗಿಲ್ಲ. ನಾ ಯೂಟ್ಯೂಬ್ ಮಾಡಿದ ಮ್ಯಾಗ ನನಗೆ ಏನೆಲ್ಲ ಒಳ್ಳೇದಾಗೈತೆ ಅಂತೇಳಿ ನನಗೆ ಗೊತ್ತು. ಸೊ ಪ್ರತ್ಯಕ್ಷವಾಗಿ ಇಲ್ಲದೇ ಇದ್ರೂ ಕೂಡ ಪರೋಕ್ಷವಾಗಿ ನನಗೆ ಯೂಟ್ಯೂಬ ಭಾಳಷ್ಟು ನನಗೆ ನನ್ನ ಮನೆಗೆ ಒಂದು ಒಳಿತನ್ನೇ ಮಾಡೈತಿ. ಸೊ ಹಾಗಾಗಿ ಯಾವತ್ತೂ ನಾನು ಯೂಟ್ಯೂಬ್ಗೆ ಆಭಾರಿಯಾಗಿರ್ತೀನಿ. ಬರ್ರಿ, ವಿಡಿಯೋನ ಕಂಟಿನ್ಯೂ ಮಾಡೋಣ ಈ ಸದ್ಯಕ್ಕೆ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಅಂಟ್ಯಾರ ಇದನ್ನ ಹೆಚ್ಚಾಕತ್ತಾರ.
ಇನ್ನೇ ಹೇಳಿದ್ನಲ್ರಿ ನಾನು ಬಜ್ಜಿ ಮಾಡಾಕತ್ತೀನಿ ಅಂತೇಳಿ. ಬಜ್ಜಿ ಮಾಡಾಕ ಈಗ ಒಂದು ಉಳ್ಳಾಗಡ್ಡಿ ಹೊಳ್ಕೊತೀನಿ ರೀ ಉದ್ದುದಕ್ಕ. ನಮ್ಮ ಬಾಗೋರು ಬಂದಾರಿ, ಚಿನ್ನು ಬಂದಾನ ನೈಬೆನ್ಸಿಲಿಂದ.
ಅಲ್ಲ ಹಿಟ್ಟು ಅಲ್ಲಿಗೆ ತರಿಸ್ತೀನಿ ಇನ್ನೊಂದಿಟ್ಟು.
ಇಲ್ಲ ಇಲ್ಲ ಐತಾ ಇಟ್ಟು ಆಗುತ್ತ. ಇದು ಅಕ್ಕ ನಾಳೆ ಬರ್ತಾಳ್ರಿ ಫ್ರೆಂಡ್ಸ. ಅವ್ರ ಮನ್ಯಾಗ ದನ ಕರ ಬಾಳ್ರಿ ಹಂಗಂತೇಳಿ ಮತ್ತೊಬ್ರು ಬೇಕಾ ಮನೆ ಮುಂದ, ಅದಕ್ಕ ಹುಡುಗರ್ನ ಅಕ್ಕ ಕಟ್ ಕಳ್ಸಾಳ.
ಆ ಹುಂಚಿಕದ ಕಡ್ಡಿ ಸರಿಸರಿ, ಅದ್ರಾಗ ಭಾಳ ಇರ್ತಲ್ಲ ಮೊದಲು ಒಂಚೂರು ಕಮ್ಮಿ ಐತಿ.
ಅಕ್ಕ ನಾಳೆ ಲಗುಟನೆ ಬರ್ತಾಳ್ರಿ, ಬೆಳಗ್ಗೆ ಬಂದು ಜಾಯ್ನ್ ಆಗ್ತಾಳ ಅಕ್ಕ. ಒಂದ ಮನೆಗೆ ಇಬ್ಬಿಬ್ರು ಲಾಗ್ರಿ, ಒಬ್ರು ಒಂದ್ ಪೊಸಿಷನ್ ಮಾಡಿದ್ರೆ ಇನ್ನೊಬ್ರು ಇನ್ನೊಂದ್ ಪೊಸಿಷನ್ದಾಗ ಚೇಂಜ್ ಮಾಡಿ ವಿಡಿಯೋ ಮಾಡ್ಬೇಕು ನಾವು. ನಮ್ಮ ಮಮ್ಮಿ ಬಾಳ್ ನಗದ ನಗದ ಮಾತಾ.
ಹಾಂ
ನಾ ಚಾನಲ್ದಾಗ ಒಂದ್ ಸ್ವಲ್ಪ ಮಾತಾಡ್ಬೇಕು, ಅಕ್ಕಿನ ಚಾನಲ್ದಾಗ ಒಂದ್ ಸ್ವಲ್ಪ ಮಾತಾಡ್ಬೇಕು. ಸಪೋರ್ಟ್ ಕೊಡಾರಂದ್ರ ತಾಯಂದ್ರು ಇದೇ ತರ ಸಪೋರ್ಟ್ ಕೊಡ್ಬೇಕು ನೋಡ್ರಿ. ಅಂದ್ರನೆ ಎಲ್ಲ ಏನಾದ್ರು ಮಕ್ಳು ಮಾಡ್ತಾರಂದ್ರ ಮುಂದ್ ಬರ್ತಾರ ನೋಡ್ರಿ. ಒಬ್ರರ ಬೇಕ ಸಪೋರ್ಟ್ ಕೊಡಾಕ. ನಮ್ ಫ್ಯಾಮಿಲಿಯಾಗ ನನಗ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಸಪೋರ್ಟ್ ಮಾಡ್ತಾರ ನೋಡ್ರಿ. ಹಂಗಂದೆ ನಾನು ಇವತ್ತ ಇಲ್ಲಿವರೆಗೂ ರೀಚ್ ಆಗೀನಿ.
ನೋಡ್ರಿ ಮೇಡಮ್, ಯಾವಾಗ ಹೆಂಗೆ ಹೇಳ್ತಾರೋ ಏನು ಮಾಡ್ತಾರೋ ಇವ್ರ ಮೋಡ ಗೊತ್ತೇ ಇರಂಗಿಲ್ರಿ.
ಅಯ್ಯೋ ಅಯ್ಯೋ ನೋಡು ನಮ್ಮ ಹೆಂಗದಾಳ ನೋಡು.
ಆಡ ಆಡೋದು ತಾಯ್ದಾರಿಗೆ ಒಮ್ಮೆ ಸಿಟ್ಟು ಬರ್ತಿರ್ತಾವ, ಒಮ್ಮೆ ಖುಷಿನೂ ಬರ್ತಿರ್ತಿಲ್. ಕುಂದ್ರಸ್ಯಾರ ನೋಡ್ರಿ ನನಗೆ ಕೊಕ್ಕರ್ಲಿ ನಟ್ಟು ನಡ್ಬಾರ್ಕ ಎಲ್ಲಾರು ಕೂಡಿ ನೋಡ್ರಿ. ಈ ಮೂಲಂಗಿ ಪುಂಡಿ ಪಲ್ಯ ಸೋಸಾಕಿ ಕುಂದ್ರಸ್ಯಾರ ನೋಡ್ರಿ, ಏನು ಮಾಡಲಿ.
ಓವರ್ ಆಕ್ಟಿಂಗ್ ಓವರ್ ಆಕ್ಟಿಂಗ್ ಮಾಡಕತ್ತಾಳ್ರಿ. ಹುಡುಗರು ಯಾವ್ದಕ್ಕಾರ ತಲ್ಲಿ ಮಾಡ್ತಾರೆ ನಮ್ಮ ಹುಡುಗರು. ಅದಕ್ಕ ಮಮ್ಮಿ ಗಾಪುರ ಮಮ್ಮಿ ಎಲ್ಲಿ ಬಿಡು ಮಮ್ಮಿ ಅಂತೀವಲ್ಲ, ಅದಕ್ಕ
ಅವ ಎದ್ದಲ್ಲಿ.
ಅದು ಏನ್ರಿ ಯವ್ವ ತಾಯಂದಿರಿ, ನಮ್ಮ ಹೆಣ್ಮಕ್ಳ ನಮ್ಮ ಹೆಣ್ಮಕ್ಳ ಇಟ್ಟು ಕಿರಿಕಿರಿ ಏನ್ರಿ. ಅವು ಮೂರು, ಇವು ಮೂರು, ಇವು ಎರಡು, ಇವು ಎರಡು, ಕಿರಿ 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 ಅಂದ್ರೆ ಯಪ್ಪ ಶಿವನೇ.
ಹತ್ತು ಹತ್ತು ನಾವ್ ಹೆಂಗ್ ಮಾಡ್ತಿದ್ವಿ ಅವ?
ಅಲ್ಲಿ ಹೊರಗೆ ನೋಡ್ರಿ ಸದ್ಯಕ್ಕ ಇಟ್ಟತನ ಮೂಲಿಗೊಬ್ರನ್ನ ಕುಂದಿರ್ಸಿದ್ದೀನ್ರೆ ಮತ್ತೆ ಎದ್ದು ಓಡಿಗ್ಯಾರ ಈಗ. ಆದ್ರೆ ಸದ್ಯ ಬಜ್ಜಿ ಅಕ್ಕ ಹೋದ್ರ ಹೋಗಲ್ರಕ್ಕ ನೋಡಮ್ಮ, ಎರಡು ಬಜ್ಜಿ ಟೇಸ್ಟ್ ಮಾಡಿ ನಾ ಬಾತ್ರೂಮ್ಗೆ ಹೋಗ್ಬೇಕ್ರೆ ಅದಕ್ಕೆ ಸುಮ್ಮ ಕೂತ್ಬಿಟ್ಟಿನಿ ಈಗ.
ನಾ ಹೆಂಗ್ ಮಾಡ್ತಿದ್ವಿ, ಹಿಂಗ ಮಾಡ್ತಿದ್ವಿ ನೀವು.
ಅಯ್ಯಯ್ಯಯ್ಯವ್ವ, ನನ್ನ ಮಕ್ಳಿಗೆ ಅಂಜಿಕೆ ಏನಿತ್ತು ಗೊತ್ತನ್ರಿ ಅವಾಗ?
ಪುಟಿ
ಯಾರಾರ ಬಂದಿರ್ಬೇಕ, ಹಿಂಗೆ ಮಾತಾಡ್ಕೊಂತ ಕುಂತಿರ್ಬೇಕು.
ಸಿಗ್ನಲ್ ಅವು ಸಿಗ್ನಲ್.
ಈಗೆಲ್ಲ ಐತ್ರಿ. ಅವಾಗ ಏನಂದ್ ಎರಡು ಶೇಂಗಾದ ಕಾಳು, ಇಟ್ಟು ಬೆಲ್ಲ ಕಣ್ಣಿ, ಮತ್ತೇನು ಇರ್ತಿದ್ದಿಲ್ಲ. ಮಮ್ಮಿ ಮಂದಿ ಮಗ ಕೂಡ ಮಾತಾಡಕತ್ತಾಳ ಅಂತ ಬೆಲ್ಲ ತಗೊಂತೀನಿ, ಮಮ್ಮಿ ರೊಕ್ಕ ಬೇಕು, ಮಮ್ಮಿ ಪುಟಾಣಿ ಬೇಕು, ಮಮ್ಮಿ ಚಾಕ್ಲೇಟ್ ಬೇಕು ಅನ್ನೋರು.
ನಮ್ ಪಿಲ್ಲೆ ಮಾಡ್ತಾನಲ್ರಿ.
ಏ ಪುಟ್ಟ, ಏ ಪುಟ್ಟ ಕೊಡ್ತೀನಿ ಬಾ ಅಮ್ಮ ಅಂದ್ಬಿಟ್ರಿ. ಲೇ ಬಾರ್ಲೇ ಆ ಮಮ್ಮಿ ಪುಟ್ಟಿ ಅನ್ನಕತ್ತಾಳ, ಅವ್ರು ಹೋಗಿಂದು ಹೊಡಿತಾಳ ಬಾರ್ಲೆ ಅಂತೇಳಿ. ಅವ್ರು ಎದ್ದೋಗಕ್ಕಿನ ಮುಂದಾಗ ಇವ್ರು ಎದ್ದು ಎಲ್ಲಾರು ಹೋಗ್ಬಿಟ್ರ ಇವ್ರು. ನಾವು ಹಂಗೆ ಅಂಜ್ಕಿಟ್ಟಿವ್ರಿ ಇವ್ರಿಗೆ ಏನಾರ ಅನ್ನಕ್ ಹೋಗ್ಲಿ, ಏಮ್ಮ ಏ ಮಕ್ಕ ಬೈಲಮ್ಮು ಹಂಗೆ ಮಾಡ್ಬೇಡಮ್ಮ, ಹಂಗೆ ಮಾಡ್ಬೇಡಮ್ಮ ಅಂತಾರ. ಅವ್ರು ಮಾಡ್ಬೇಡಂದ್ರೆ ಕೇಳ್ತಾರ್ರಿ. ನಾವೆಲ್ಲೇ ಬಾಯಿ ಅವ್ರು ಏ ಅಪ್ಪು ಏ ಅಪ್ಪು ಹಂಗೆ ಮಾಡ್ಬಾರ್ದು ಚಿನ್ನ ಬಾಯಿಲ್ಲ ಅಂತಾರ. ನಾವ್ರೆ ಕಣ್ಣಾರ ಜೊಟ್ಟಿ ಬಾರಲ್ಲ ಇಲ್ಲಿ ಮನೆಗೆರ ನಾವನ್ನ ನನಗೀಗ
ದೊಡ್ಡ ನಡ್ದಿದ್ದೆ ಬಾರಲ್ಲ ಜಿಟ್ಟಿ ಅನ್ನಕ.
ನಿಮ್ಮ ಮಕ್ಳೀಗ ನಿಮ್ಮ ಮಕ್ಳದ್ ಹೇಳಕತ್ತೀನಿ, ಅವ್ರವರೇ ಚಿನ್ನು ಅಂತ ಕರೀತಾರ. ನಾ ಕಿರಿ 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 ಬ್ಯಾಸರ ಆಗ್ಯಲ್ಲೋ ಏನ್ ಜೀವ ತಿಂತೀರೋ ನನ್ನ ಹಾಟ್ಯ ಬಿಡು ಮಮ್ಮಿ ಹಂಗೆಲ್ಲ ಬೈಬೇಡ ಅಂತಾರ.
ನಿಮ್ ಬ್ಯಾನ್ ರಟ್ಟಿ ಅಂತ ಮತ್ತ ಹಿಂಗದ ನೋಡ್ರಿ ಬೈಗಳು ನಮ್ಗ ಆಜಿದೇರು.
ಹ್ಮ್ ಹಿಂಗೈತ್ ನೋಡವ ಯವ್ವ ತಾಯಿಗಾರ. ಹ್ಮ್ ಕೊಡ್ತೀನಿ ಇಷ್ಟ ತಾಯಿಗೆ.
ಅವನಲ್ಲಿ ಏನತ್ತ
ಅಲ್ಲಿ ಕುಕ್ಕರ್ ಸಜ್ಜ ಬೇಕಲ್ಲ ಇದಕ್ಕೆ.
ಬಾಗು. ನಮ್ದು ಇವಾಗ ಬಜ್ಜಿ ಮಾಡಾಕ ಎಲ್ಲಾನು ರೆಡಿ ಮಾಡ್ಕೊಳಕತ್ತೀರಿ. ಮೆಣಸಿನ್ಕಾಯಿ ಹಾಕಲ್ಲ, ಹಸಿ ಮೆಣಸಿನ್ಕಾಯಿ ಮಕ್ಕಳೆಲ್ಲ ತಿಂತಾವ. ಮತ್ತ್ ಬಾಯಾಗ ಬಂದು ಅಂದ್ರೆ ಖಾರ ಭಾಳ ಅದಾವ್ರಿ ಜವಾರಿ ಖಾರ. ಅದಕ್ಕೆ ಒಂದ್ ಸ್ವಲ್ಪನೇ ಕೆಂಪು ಖಾರ ಹಾಕ್ಬಿಡ್ತೀನಿ ರೀ ಸದ್ಯಕ್ಕೆ. ಇದಕ್ಕ ಕೆಂಪು ಖಾರ ಹಾಕಿದ್ರೆ ತಿಂತಿಲ್ಲ. ಏ ಸುಟ್ಟಕ್ಕ, ಏ ಅಮ್ಮು, ಅಜ್ವಾನ್ ಎಲ್ಲಿದಾವು?
ಒಂಬತ್ತು ಲೀಟ್ರ್ ಹತ್ತು ಲೀಟ್ರ್ ಒಂಬತ್ತು ಲೀಟ್ರ್ ಇರಲ್ಲ.
ದೊಡ್ಡ ಅಬ್ಬಿ ನಮ್ ಸೃಷ್ಟಿಗೆ ಎಲ್ಲ ಗೊತ್ತಾಗ್ತದ್ರಿ ಫ್ರೆಂಡ್ಸ್. ನಾ ಖರೇನೆ ನಮಗೇನು ಗೊತ್ತಾಗಂಗಿಲ್ಲ.
ಈಗ ಹತ್ತು ಲೀಟ್ರ್ ತರ್ಬೇಕದಿಲ್ಲ ಹುಡ್ಕ್ಯಾಡಿ. ಈ ತೆಳಂಬಿ ತೆಗೆದು
ಹ್ಮ್ ಹತ್ತು ಲೀಟ್ರ್ ಈಗ
ಕಾಳು
ಅಜ್ವಾನ ಹಾಕಂಬ್ರಿ ಇದಕ್ಕೆ ಸದ್ಯಕ್ಕ. ಇದಕ್ಕೆ ಏನೇನ್ ಹಾಕಿನಂದ್ರ ಪಾಲಾಕು, ಉಳ್ಳಾಗಡ್ಡಿ, ಮತ್ತ ಇದು ರೀ ಏನ ಸೃಷ್ಟಿ ಅವು
ಅಕ್ಕ ಒಲೆ ಹಚ್ಚೋಗ.
ಏನಂತ ಬ ತಲೆಗ ಬರುವಲ್ತಲ್ಲೇ ಅದಕ್ಕೆ ಏನಂತಾರ ಸೃಷ್ಟಿ?
ಯಾವುದು?
ಇನ್ನೇಗ ಏನೋ ಹೋಳ ಹಾಕಿದ್ನಲ್ಲೇ ಅವ ತಿಪ್ರಿಕಾಯಿ ತಲೆಗ ಬರೋಲಾಗೈತ್ರಿ.
ತಿಪ್ರಿ.
ತಿಪ್ರಿಕಾಯಿ
ನಾನು ಅಮ್ಮನ್ ಕೇಳ್ಕೊಂಬಂದಿಲ್ಲ.
ತಿಪ್ರಿಕಾಯಿ ಮೂರು ಮಿಕ್ಸ್ ಮಾಡೀನಿ, ರುಚಿ ತಕ್ಕಷ್ಟು ಉಪ್ಪು ಹಾಕಿನಿ, ಅಜ್ವಾನ ಹಾಕಿನಿ, ಸೋಡಾ ಪುಡಿ ಅಮ್ಮು
ತಿನ್ಬಾರ್ದು ಅದನ್ನ.
ಖಾಲಿ ಆಗ್ಯದ.
ಸೋಡಾ ಪುಡಿ ಖಾಲಿ ಆಗ್ಯದ, ತೊಗೊಂಬ ಹೋಗಿ ಸದ್ಯಕ್ಕೆ.
ಹ್ಮ್ ಹ್ಮ್ ಐದು ರೂಪಾಯಿ ಸಾಕಲ್ಲ.
ಹ್ಮ್ ಅದು ಈಗ ಈಗಿನ ಪೂರ್ತಿಯಾಗ ತೊಗೊಂಬ, ಮತ್ತೆ ಅಮ್ಮ ಹೋದ ತರ್ತಾವ ಸಂತೆಗೆ ಹೋದಾಗ.
ಈಗ ಹೋಗ್ತಾರ, ಮುಂಜಾನೆ ಹೋಗ್ತಾರ.
ಕಡ್ಲಿ ಇಟ್ರಿ, ಅಜ್ವಾನ ಸ್ವಲ್ಪ ಸೋಡಾ ಪುಡಿ ಹಾಕಿನಿ, ಹಾಕ್ತೀನಿ, ಇನ್ನ ತರ್ಸಿಲ್ಲ, ಇನ್ನ ನೀವೇ ಕೇಳಿದ್ರಿ. ಹಂಗೆ ಮತ್ತೆ ಇದಕ್ಕೆ ರುಚಿ ತಕ್ಕಷ್ಟು ಉಪ್ಪು ಅದನ್ನೆಲ್ಲ ಹಾಕಿನಿ, ಖಾರ ಹಾಕಿನಿ. ಇದನ್ನೆಲ್ಲ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಸ್ವಲ್ಪ ಹೊಡಿಲ್ರಿ ಇವೆಲ್ಲ ಒಂಥರ ಕಲಸ್ಕೊಂಡು ಮ್ಯಾಗ ನೀರು ಹಾಕಿ ಮಿಕ್ಸ್ ಮಾಡ್ಕೊಂಡು ಬಜ್ಜಿ ಬಿಡೋದು ನೋಡ್ರಿ ಫ್ರೆಂಡ್ಸ.
ಕುಕ್ಕರ್ ಕೇಳಿ ಬರ್ಲ್ಯಾ? ಹೇಳತ್ತಾರ ಇಡ್ಲಿ.
ಓಕೆ, ಬಜ್ಜಿ ಬಿಟ್ಟು ಬಜ್ಜಿ ತಿನ್ನುವಾಗ ಯಾವಾಗ ಆಗ್ತದ ಅವಾಗ ವಿಡಿಯೋನ ತೊಗೊಂತೀನಿ ಫ್ರೆಂಡ್ಸ. ಸ್ವಲ್ಪ ಎಲ್ಲರೂ ಹೇಳಕತ್ತೀರಿ ದಪ್ಪ ಆಗಕತ್ತೀರಿ, ವೇಟ್ ಕಮ್ಮಿ ಮಾಡ್ರಿ ಸಿಸ್ಟರ್ ಅಂತೇಳಿ. ಅದೇನು ಉಂಡು ತಿಂದು ಬಂದಿದ್ದು ಶರೀರಲ್ರಿ ಫ್ರೆಂಡ್ಸ್, ಅದೇನೋ ಗೊತ್ತಿಲ್ಲ. ಸೊ ನಾ ಎಷ್ಟು ಕೆಲಸ ಮಾಡ್ತೀನಿ ನೋಡೋ ನೋಡ್ತಿರ್ತೀರಿ. ನಾವು ಮನ್ಯಾಗ ಆರೋಗ್ಯವಾಗಿರುವಂಥ ಪದಾರ್ಥನೇ ಮಾಡಿ ಅಡುಗೆ ಮಾಡಿ ಊಟ ಮಾಡ್ತೀವಿ. ಅಲ್ಲೇ ಇಲ್ಲೇ ಜಾಸ್ತಿ ಹೊರ್ಗಡೆ ಅಂತೂ ಕೂಡ ಹೋಗಲ್ಲ, ಜಂಕ್ ಫುಡ್ ತಿನ್ನಂಗಿಲ್ಲ, ಮನ್ಯಾಗ ನಾರ್ಮಲಾಗಿ ಊಟ ಮಾಡ್ತೀವಿ ನಾವು. ಅಂದರೂ ಇದು ಬರಾಕತ್ತದಂದ್ರೆ ಪಿ ಸಿ ಓಡಿಯಿಂದ ನಮ್ಗೆ ಇಷ್ಟೆಲ್ಲ ಬೊಜ್ಜು ಬರಾಕತ್ತೈತಿ ಫ್ರೆಂಡ್ಸ.
ಹೆಸರು ಗೊತ್ತಿಲ್ಲ, ಹೆಸರಿಗೆ ಅದೇ ಸ್ವಲ್ಪ ಹೇಳಕತ್ತಿಗೆ.
ಸೊ ಅಂದ್ರೂ ಮತ್ತು ಏನೋ ಕೆಲಸ ಮಾಡಂಗಿಲ್ಲ, ಹಂಗಾಗಿ ದಪ್ಪ ಆಗ್ತೀವಿ, ಜಾಸ್ತಿ ಊಟ ಮಾಡ್ತೀವಿ, ಹೆವಿ ಊಟ ಮಾಡ್ತೀವಿ, ಮೈದಾ ಹಿಟ್ಟು ಬೇಕ್ರಿ ಐಟಮ್ಸು ಜಾಸ್ತಿ ತಿಂತೀವಿ. ಅದಕ್ಕೆ ಮೈ ಬಂದೈತಂದ್ರೆ ಅದೊಂದು ಮಾತು ಬೇರೆ, ಮತ್ತು ಉಂಡು ತಿಂದು ಸುಖಕ್ಕೆ ಮೈ ಬಂದು ಬಂದದಂದ್ರೆ ಅದೊಂದು ಮಾತು ಬೇರೆ. ಇದನ್ನ ಒಬ್ಬೊಬ್ರಿಗೆ ಚಿಂತಿಗೆ ಮೈ ಕರಗ್ತದಂತ್ರಿ, ನನಗೇನು ಮೈ ಕರಗಲ್ರಿಪ್ಪ ಫ್ರೆಂಡ್ಸ, ಇನ್ನು ಉಲ್ಟಾ ದಮ್ ಹಾಕಿ ನಾನು. ಈಗ ಬಳಿ ಹಾಕೊಂಡು ಎಷ್ಟು ಚಂದ ಕಾಣಕತ್ತಾವ ನೋಡ್ರಿ ಬಳಿ.
ನೋಡ್ರಿ, ನಾನು ಬಿಂದುವರ ಹಾಕೊಂಡಿನಿ.
ಹ್ಮ್ ಕಾಚಿನ ಬಳಿ ನಾನು ಯಾವಾಗಿಂದ ನಮ್ಮ ಶ್ರಾವಣದಾಗಿಂದ ನಮ್ಮ ಯಜಮಾನ್ರಿಗೆ ಬೆನ್ ಹತ್ತಿದ್ದೆ, ನನ್ಗೆ ಕಾಚಿನ ಬಳಿ ಕೊಡಿಸ್ರಿ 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 ಅಂತೇಳಿ. ಕಡೆಗೆ ಇಲ್ಲಿ ತವ್ರ ಮನೆಗೆ ಬಂದಾಗ ಅದು ಆಸೆ ನೆರವೇರ್ತು. ಕ ಶ್ರಾವಣ ಆಯಿತು, ಮುಂದೆ ದಸರೆ ಆಯಿತು, ದೀಪಾವಳಿ ಆಯಿತು, ಈಗ ಸಂಕ್ರಮಣದಾಗ ತೊಗೊಳಕಿದ್ದೀನಿ ರೀ ನಾನು. ಅಂದ್ರೆ ಹಬ್ಬ ಮುಗೀತು, ಈ ಗಡ್ಡಿ ಮ್ಯಾಗ ಅಂದ್ರೆ ಗಡ್ಡಿ ಜಾತ್ರೆ ಅಂತ ಇರುತ್ತ, ಅಲ್ಲಿ ತೊಗೋಬೇಕಂತ ಅನ್ಕೊಂಡಿದ್ದೆ. ಬಟ್ ಮಮ್ಮಿ ಇಲ್ಲೇ ಕೊಡ್ಸಿದ್ರು. ಅಂದ್ರೂ ಒಂದು ಯಾವ್ದಾದ್ರು ಸೀರೆ ಮ್ಯಾಚಿಂಗ ಇನ್ನು ಆಗಸ್ಟ್ ಹೊತ್ತಿಗೆ ಇರುತ್ತೆ, ಇನ್ನು ಜನವರಿ ಇಪ್ಪತ್ತಾರು ಒಂದನೇ ತಾರೀಕಿಂತಾನೆ ಇರ್ತೈತಿ ಗಡ್ಡಿ ಜಾತ್ರೆ. ಅಲ್ಲೇನೈತಿ ಹ್ಮ್ ಹಾಕಿಸ್ಕೊಂತೀನಿ ಮತ್ತೊಂದು ಡಜನ್ ಸೀರೆ ಮ್ಯಾಚಿಂಗ್ ಕಾಚಿನ ಬಳಿ. ವಿಡಿಯೋ ಮಾಡ್ತಾ ಇರುವಂಥದ್ದು ನಮ್ಮ ಬಾಗೂರಿ. ಇದು ಭಾಳ ಅಳಸ ಮಾಡಿ ಕಲ್ಸಂಗಿಲ್ರಿ ಫ್ರೆಂಡ್ಸ, ಇರಲಕ್ಕ ಇಷ್ಟು. ನೀರುಳ್ಳಿನೂ ಹಚ್ಚಿತ್ತು, ಮತ್ತು ಆಗಲೇ ಹಚ್ಚಿದ್ದೆ ನಾನು. ನೀರು ಅಂಕರು ಮಸ್ತೆ ಕಾದವ್ರೀಗ ತಂಗಿಗೆ ನೀರು ಹಾಕಿದ್ವಪ್ಪ ಅಂತಂದ್ರೆ ಮತ್ತು ಕೆಲಸ ಆಲ್ಮೋಸ್ಟ್ ಎಲ್ಲ ಮುಗ್ದಂಗೆ ಅನಿಸ್ತದ್ರಿ. ಮತ್ತು ನಾಳೆದೆಲ್ಲ ಈಗ ತಯಾರಿ ನಡ್ದೈತ್ರಿ. ಓಕೆ, ಮತ್ತೆ ಸಿಗೋಣ. ಇಲ್ಲಿ ನೋಡ್ರಿ, ನಾನು ಬಜ್ಜಿ ಮಾಡಿ ಕೈ ಸಮೇತ ತಗೊಂಡಿಲ್ಲ, ಹಂಗೆ ಎಲ್ಲ ಹೊರಗಡೆ ತೊಗೊಂಬಂದೀನಿ.
ಏ ಪಿಲ್ಲು, ನೀನು ಇಲ್ಲಿ ಕುಂದ್ರು, ಬಜ್ಜಿ ತಿನ್ನಕಂತ ಕುಂದ್ರು.
ಎಷ್ಟು ಕ್ರಿಸ್ಪಿ ಆಗ್ಯಾವ ನೋಡ್ರಿ ಇವು. ಕಡ್ಲಿ ಹಿಟ್ಟಿನ ಬಜ್ಜಿನೇ ಅಕ್ಕಿ ಹಿಟ್ಟಿನ ಬಜ್ಜಿ ಆದಂಗೆ ಆಗ್ಯಾವ, ಕ್ರಿಸ್ಪಿ ಕ್ರಿಸ್ಪಿ.
ನೀನು ಕುಂದ್ರು, ನೀನು ಕುಂದ್ರು, ಆ ಕಡೆ ತರ್ಕೊಂಡು.
ಒಂದು ಮುರಿದು ನೋಡವ.
ನೈಟಿಯಾ ತಕೊಂಡ್ ಬಂದಿಲ್ಲ ನೋಡಿ ನಿನ್ನೆ ಅರ್ಬಿ.
ಇಲ್ಲೊಂದ್ ಕ್ಯಾಂಪ್ ಅಂದೈತ್ ನೋಡ್ ಬಾಬು, ಕೊಡಲ್ಲ.
ಇವ ತಡಿಯಲ್ಲ ನೀ ನನಗ ಕಟ್ಟಿ.
ಮೊಬೈಲ್ ಕೊಡು.
ನೋಡ್ರಿ ಎಷ್ಟು ಮಸ್ತ್ ಆಗ್ಯಾವು.
ವಾವ್,
ಸುಡ್ತೈತಿ ಸುಡ್ತೈತಿ.
ತಿನ್ನ.
ಬಾರ ಈ ಕಡೆ.
ಎಲ್ಲರೂ ಆಲ್ರೆಡಿ ಟೇಸ್ಟ್ ನೋಡ್ಯಾರಿ ಸದ್ಯಕ್ಕೆ.
ಮಸ್ತ್ ಆಗ್ಯಾವ್ರಿ. ನಾನ್ರ ಫಸ್ಟಿಗೆ ತಿಂದೀನಿ.
ಅವ್ ಸುಡಲ್ಲ ಅಂತೀನಿ ಮಗದ.
ಹಾಂ ಬರ್ರಿ.
ಕುಂದ್ರು ಕುಂದ್ರು ಇಲ್ಲೇ ಊದು ಊದು.
ಈಗ ಎಲ್ಲರೂ ಸದ್ಯಕ್ಕೆ ಇವ್ರು ಬಜ್ಜಿ ತಿನ್ನಾಕ ಕೂತಾರ್ರಿ.
ಇದು ಆರೇ ಹಾಕಿನ.
ಸದ್ದಿ ಬಜ್ಜಿಗೆ ಎಲ್ಲರೂ ವೇಟಿಂಗ್ ಮಾಡಕತ್ತಾರ. ಕೊಡವ ನಾಲ್ಕು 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 ನಾಲ್ಕು. ಮಮ್ಮಿ ರೊಟ್ಟೆಗೆ ಹಚ್ಚೊಂದು ಉಣ್ಣಾತಾಳ್ರಿ. ಒಂದು ಹಂಗ ತಿಂದು ನೋಡಿ ಅವು ಟೇಸ್ಟ್.
ತಿಂದಿನಲ್ಲ ಕೈಯಾಗ
ಕೈಯಾಗ ಕೊಡು, ಮತ್ತೆ ಹಾಳೆಯಲ್ಲಿ ಇದನ್ನ ಮಾಡ್ಕೊತ ಕುಂದಿರ್ತಾರ.
ಕೈಯಾಗಂತ ಕೈಯಾಗ ಬಿಸಿ ಅದಾವು.
ಬರ್ರಿ ಊರ.
ಬಾ ಸರು.
ಮೊದಲು ದೊಡ್ಡರ್ಲಿಂದ ಬರಮ್ಮ.
ದೊಡ್ಡರ್ಲಿಂತ ದೊಡ್ಡರ್ ಯಾರಿದ್ರಾಗ?
ನಾನು
ಹಾಂ ಹಾಂ ಪ ಹತ್ತು ಮೊಮ್ಮಕ್ಕಳು ಇಲ್ಲೇ ಅದಾವ್ರಿ ನಮ್ಮ ಅವನು.
ತಡಿ ತಡಿ, ಈ ಸುರತ್ನ ಆಂಟಿ ಕೊಟ್ಟು ಬಿಡಿ ನೋಡಮ್ಮ. ಈ
ನಾನೆಲ್ಲ ಬೇಕು ಬಿಡು.
ಚ ನೋಡು, ಫಸ್ಟ್ಗೆ ದೊಡ್ಡವ್ರಿಗೆ ಅಂತೇಳಿ ನೀ ದೊಡ್ಡಕ್ಕಿನಲ್ಲ ಸಣ್ಣಕ್ಕಿನಲ್ಲ.
ದೊಡ್ಡರಿ ಅಂತೇಳಿ
ಈ ಕಡೆ ಬಂತಲ್ಲ ಇದು ಕೇಸ.
ಬಾಗು ಕೊಡು.
ಫಸ್ಟ್ ಯಾರು ದೊಡ್ಡರ್ ಕೊಡ ಅಂದ್ರಿ, ನನಗ ಬತ್ ನೋಡ, ನಾನೇ ಫಸ್ಟ್ ಈಗ.
ಟೇಸ್ಟ್ ನೋಡ್ರಿ ಎಲ್ಲರೂ.
ಬಾ, ಇವು ಸವಿತಾ ಆಂಟಿ ಕೊಡು.
ನಾ ಕೈ ತಗೋತೀನಿ.
ಈಗ ತಿಂದು ಬಿಡು. ಅಯ್ಯೋ ತಿನ್ನು, ಕೈ ತಕೊಂಡ್ರೆ ಮನುಷ್ಯ ಒಂದೊಂದು ತಗೊಂಡ್ರೆ ಹಾಕ ನೋಡು.
ಹ್ಞೂ ಹಿಡ್ತಾ ಹಿಡ್ತೀನಿ ನಾನು.
ತಿನ್ನಪ್ಪ ಬರ್ಲ. ಕೈ ಬಿಡು, ನೀ ಕೈ ಬಿಡು.
ನನ್ಗೆ ಕೊಟ್ಟ ನೋಡ್ರಿ ಕೈ ತಕೊಂಡ್ ಬ್ಯಾಡ ಅಂತ. ಯಾಕಂದ್ರೆ ತುಂಬಿದ ಮನಿ ಮನ್ಸಾಗ ನಾಲ್ಕು ನಾಲ್ಕಂದ್ರೆ ಖಾಲಿ ಹಾಕೊಂತ.
ತಿನ್ನಪ್ಪ ಇನ್ನೊಮ್ಮೆ. ಕರೆಂದ್ರ ಖಾಲಿ ಹಾಕೋ ಮತ್ತೆ ನೋಡಿ.
ಹೌದು.
ನಾಲ್ಕು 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 ಕೊಡ್ತೀವಿ.
ನಮ್ ಸುಡಲ್ಲ.
ಸುಡೋಣ ಒಗಿತಾನಲ್ಲ ತಳಗ.
ತಿನ್ನು.
ಆಕಿಗೆ ನಾ ಒಂದು ಹಾಕ್ ನಾಲ್ಕು ಹಾಕಿ.
ಅದು ಅಲ್ಲಿ ಈಗ ಮತ್ತೆ ಯಾರಿಗೆ ಕೊಡ್ಬೇಕಿನ್ನ?
ನನಗ
ಪಿಲ್ಯಾಗಿಲ್ಲ
ಚಿನ್ನೋಣಗ ಕೊಟ್ಟದನ.
ನೋಡು. ನಾಲ್ಕು ನಾಲ್ಕು ಕೊಟ್ರೆ ಬಜ್ಜಿ ಉಳಿಲಿಲ್ಲ ಈಗ.
ನನಗ ನನಗಿನ್ನ ಕೊಟ್ಟೇ ಇಲ್ಲ.
ಕೊಡ್ತೀನಿ ಸುಮ್ಮನೆ.
ಇವ ನೋಡ, ನೀವ ನೋಡು.
ನನಗೆ ಒಂದರ
ಏ ಅರ್ಧ ಕಟ್ಕೋ, ಒಟ್ಟು ಇಟ್ಕೋಬೇಡ.
ನನಗೆ ಒಂದರ
ಬ್ಯಾಡ ಬಿಡು. ಅಯ್ಯೋ ನೀನು ಈಗ ಎರಡು ಕೊಡು ಅಂತೀನಿ.
ಕೊಟ್ಟಿ ನಗಳ ಎರಡು ಮೂರು ತಿಂದ ಮಮ್ಮಿ.
ಹ್ಞೂ, ಇವೆರಡು ಸರ್ ಅಂಟಿ ಕೊಟ್ಟು ಹೋಗಪ್ಪ.
ಒಬ್ಬೊಬ್ರಿಗೆ
ಕಡ್ಲಿ ಹಿಟ್ಟಿನೂ ಅದಾವ, ಬ್ಯಾಡ ಅಂತ ಹೇಳ್ತೀನಿ ಇಷ್ಟೇ.
ಒಂದು ಕೊಡು ಸಾಕು.
ಒಂದ್ ಕೊಡೋ ಸಾಕ, ಮತ್ ಮಾಡಿಲ್ಲ.
ಒಂದೇ ಒಂದೇ.
ತಿನ್ನಪ್ಪ ತಿನ್ನು.
ಹ್ಞೂ.
ಅದು ಎಲ್ಲರಿಗೆ ಚೋಟಿ ನೀವೊಂದು ಇಸ್ಕೊಂಡ್
ಹ್ಞೂ ಪಿಲ್ಲುವ ಹೆಂಗಾಗ್ಯಾವು? ಸೂಪರಾ?
ತಗೋ.
ಶ್ರೀ ನನಗ ಶ್ರೀ ನನಗಪ್ಪಿ
ಜೇನುಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
ಶ್ರೀ ನನಗ
ಹಾಡಾಡ್ರಿ ನೋಡಮ್ಮ,
ಶ್ರೀ
ಆಡ್ರಿ.
ಏ ಒಟ್ಟು ಒಯ್ದು ಹೊರಗೆ.
ಶ್ರೀ
ಏ ಎಲ್ಲಾರು ಸೈಲೆಂಟ್. ಏ ಹುಡ್ರ ಖುಷಿ ಇದು ಸೃಷ್ಟಿ ಹಾಡಾಡ್ರಿ. ಜೇನಿನ ಗೂಡು ನಾವೆಲ್ಲ
ಯವ್ವ ಯವ್ವ
ಐದನೇದೀಗ.
ನಾವೆಲ್ಲ ಬೇರೆಯಾದರೆ ಜೇನಿಲ್ಲ, ಮನೆಗಳು ಸೇರಿದರೆ ತುಂಬಿದ ಮನೆಯಂತೆ, ಮಂದಿದ ಮನೆಯೊಳಗೆ ಡಡಡಡಡಡಡಡ.
ಬಜ್ಜಿ ಕೊಡು. ಜೇನಿನ ಗೂಡು ನಾವೆಲ್ಲ ಬೇರೆ ಆದರೆ ಜೇನಿಲ್ಲ.
ಅಲ್ಲ ನೋಡ್ರಿ, ಇದೊಂದು ನಡ್ಬರ್ಕ್ ಬ್ಯಾರೇನೆ ಬಂತು.
ಡ್ರೈವರ.
ಅದು ನೋಡಲ್ಲ, ಶ್ರೀ ನೋಡಲ್ಲ.
ಬಾಗಿಲು ಬಾಗಿಲು.
ಸಿರಿ ನೋಡಿ ಸಿರಿ. ಬಾಯಿಗೆ ಇಟ್ಕೊಂಡು ನೀನೇ.
ಬಂಗಾರಿ
ಹಿಂಗ ಹಿಂಗ.
ಶ್ರೀ ರೌಂಡ್ ಹಾಕು, ರೌಂಡ್ ಹಾಕು. ಶ್ರೀ ರೌಂಡ್ ಹಾಕಪ್ಪಿ, ರೌಂಡ್ ಹಾಕು, ರೌಂಡ್ ಹಾಕು, ರೌಂಡ್ ಹಾಕು, ರೌಂಡ್ ಹಾಕು.
ಕುಮೇರ್ ನೋಡಲ್ಲಿ.
ಜೋಲಿ ಹಿಡಿತಾನವ.
ಏ ಜಾಗ ಬಿಡ್ರಿ ಹೋಗ.
ಅಯ್ಯೋ, ಕುತ್ತಿಗೆ ಬಿತ್ತು, ಕುತ್ತಿಗೆ ಬಿತ್ತು.
ಏ ಹುಡುಗ, ಸಾವ್ಕಾಸ್ ಸಾವ್ಕಾಸ್ ಸಾವ್ಕಾಸ್. ಏ ಒಮ್ಮೆ ಒಳಗೆ ಇಟ್ಕೊಂಡನವ ಬಜ್ಜಿನ.
ಕೊಡದು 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 ಈಗ.
ಹಾ
ಆ ಇದು ಕೋಳಿ ಮರಿ ಬಂದಂಗ ಆತದ ಈಗ.
ಇಲ್ಲ, ನಾ ಡ್ರೈವರ್ ಅನ್ನ ನಾ ಓ ಅನ್ನಕ್ ಹೋದ್ನಲ್ಲ.
ಏ, ಇನ್ನೊಂದ್ ರೊಟ್ಟಿ ತಂದು ಬಿಡ, ತಿಂದು ಬಿಡ್ತಿದ್ರಾಗ.
ಗಾ ಬುಕ್ ಕುಡಿ ಅಪ್ಪಿ, ಬಾ ಬುಕ್ ಕುಡಿ.
ಭಾಗ್ಯ, ಇನ್ನೊಂದ್ ರೊಟ್ಟಿ ಅಂತ ಕೊಡು ಅಮ್ಮಗ.
ಬೇಡ, ನಾವು ಸರಿ
ನಾ ಡ್ರೈವರ.
ಆಗ ಅಡ್ಬಿಟ್ಟಿ ಅವನಿಗೆ ಅದೇ ಖುಷಿ ಆಯ್ತು.
ತಗೋಬೇಕು, ಒಂದೊಂದು ಸರಿ
ಸ್ವಲ್ಪ ಸ್ವಲ್ಪ ಐತೆ.
ಇಲ್ಲ ಹುಡುಗ,
ಸ್ನೇಹಿ.
ಇದು ಏನೈತ್ಲ, ಅಜ್ಜಿ ಆಲದ ಮರ, ಅಜ್ಜಿ ಬೇವಿನ ಮರ,
ಪೂಜಾರಿ ಏ ಬಂಗಾರಿ.
ಅಜ್ಜಿ ಆಲದ ಮರ, ಅಜ್ಜಿ ಬೇವಿನ ಮರ, ಅಕ್ಕಿ ಪಿಕ್ಕಿಗಳು ನಾವೆಲ್ಲ, ಅಕ್ಕಿ ಪಿಕ್ಕಿಗಳು ನಾವೆಲ್ಲ, ಕುಹು
ರೆಕ್ಕೆ ಪಿಕ್ಕೆಗಳು ನಾವೆಲ್ಲ, ಅಕ್ಕಿ ಪಿಕ್ಕಿಗಳು ನಾವೆಲ್ಲ.
ಇಲ್ಲಿ ಇದ್ರ ಗ್ಯಾಸಿನ ಮ್ಯಾಗ ಐತ್ ನೋಡು.
ಕುಹುಗಳು ನಾವೆಲ್ಲ, ಕುಹು ಕುಹುಗಳು ನಾವೆಲ್ಲ.
ಮೆತ್ತಗ್ ಅಡಿಗಿಂದು.
ಮುಂದಿಂದೇನು ಬರುವುದಿಲ್ಲ.
ನಮ್ಮ ಮನೆಯಲ್ಲಿ
ದಿನವೂ ಮಿರಗು ಚೈತ್ರವೇ.
ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ಜೇನಿನ ಸವಿಗೂಡಿನ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ, ನಮ್ಮ ಮನೆಯಲ್ಲಿ
ದಿನವೂ ದಿನವೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಚೋಟು ನೀನು ಮಾಡು.
ನಮ್ಮ ಬಂಧ ಅನುಬಂಧ ಸ್ವರ್ಗವೇ ನಾಚುವ ಹಾಗಿದೆ. ಇಲ್ಲಿ ಮೊಗ್ಗು ಅರಳಿದಲೇ ಭೂಮಿಗೆ ಸಾವಿರ ವರ್ಷವೇ. ಆ ನೋಟಗಳು ಏ- ಏನಾಯ್ತ್ಲಾ ಡು ಇರಬಹುದು, ನೋಟದ ಒಂದೇ ಅಲ್ಲವೇ, ಮುಂದಿಂದ ಏನು ಗೊತ್ತಿಲ್ಲವೇ.
ಕನ್ನೆರಡು ಮನಸ್ಸುಗಳು ಎರಡೆರಡು.
ಹೃದಯ ಒಂದೇ ಅಲ್ಲವೇ ಜೇನಿನ ಸವಿಗೂಡಿದು, ಇಲ್ಲಿ ಪ್ರೀತಿ ಯಜಮಾನ, ಇಲ್ಲಿ ಪ್ರೀತಿಯ ಪರಮಾನ.
ಅಮ್ಮ ಚುಕ್ಕಿ ಚುಕ್ಕಿ
ಚುಕ್ಕಿ ಚುಕ್ಕಿ ಚುಕ್ಕಿ ಚುಕ್ಕಿ ತಾರೆಗಳ
ಯಾರಿಗಾರ ಹೊಟ್ಟೆ ಕೊಡೋರು ವಿಡಿಯೋ ಕಾಲ್ ಮಾಡ್ರಿ.
ತಾರೆಗಳ ತೋಟವೇ, ಪ್ರೀತಿಯ ಗೂಡಿನಲ್ಲಿ ಕೈ ತುತ್ತಿನ ಊಟವೇ, ಆಸೆಗೊಂದು ತುತ್ತು, ಆಸೆಗೊಂದು ತುತ್ತು, ನಗುವೆ ನಮ್ಮ ಸೊತ್ತು.
ತೋಟವೇ, ಪ್ರೀತಿಯ ಬೆಳಕಿನ ಅಂಗಳದಲ್ಲಿ ತುತ್ತಿನ ಊಟವೇ, ಆಸೆಗೊಂದು ತುತ್ತು ಒತ್ತಾಸೆಗೊಂದು ತುತ್ತು, ನಗುವೇ ನಮ್ಮ ಜನ್ಮದಿಂದ
ಇದು ಏಳು ಜನ್ಮದಿಂದ ಬಂದ ಸಂಸಾರ, ಇದು ಏಳೇಳು ಜನ್ಮದಿಂದ ಬಂದ
ಬಂದ ಸಂಸಾರ, ಇದು ಏಳೇಳು ಜನ್ಮದಿಂದ.
ಹೇಳು ಹೇಳು.
ಸಂಸಾರ.
ತಿಂಗಳು ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಸಾರ,
ಅರಳಿದ ಪ್ರೀತಿಯ ಸಂಸಾರ, ದೇವರೇ ಬಂದರು ನಾಚಲಬೇಕು, ಸ್ವರ್ಗವೇ ನಮ್ಮಯ ಸಂಸಾರ. ನಮ್ಮೊಳಗೆ ನಮ್ಮೆದೆಯೊಳಗೆ ಸಾವಿರ ಕನಸುಗಳು.
ನಮ್ಮೊಳಗೆ ನಮ್ಮೆದೆಯೊಳಗೆ.
ಮಕ್ಕಳು ನಾವು ನೀವು ಅವರೆಲ್ಲರೂ.
ಏ ಸುಮೀರ್, ಎಲ್ಲರೂ ಸೈಲೆಂಟ್. ಸಿಂಧು, ಅಮ್ಮ ನಿನ್ನದಾದಿಲ್ಲ ಆಡ ಆಡ.
ನಂಗೆ ಬರಂಗಿಲ್ಲ.
ಅಯ್ಯ, ಅಲ್ಲಿ ಹೋದಾಗ ಆಡ್ತಿದ್ದಿಲ್ಲ, ಆಡು. ಅಮ್ಮ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು
ನಿನ್ನ ಎದೆಯಾಳದಲ್ಲಿ ತಾಳಕ್ಕೆ ಮಿಕ್ಕ ಮೀನು ಮಾಡುತ್ತಿರುವೆ ನಾನು.
ನರಳಾಡುತ್ತಿರುವೆ ನಾನು, ನಿನ್ನ ರಕ್ಷಾ ಗೂಡಲ್ಲಿ ಬೆಚ್ಚಗೆ ಅಡಗಲಿ ಎಷ್ಟು ದಿನ ಗೂಡು
ಅದು ಬರಲ್ಲ ಈಗ.
ನಮ್ಮ ಒಂದು ಜೇನಿನ ಗೂಡು ಫ್ಯಾಮಿಲಿ ವಿಡಿಯೋ ನೋಡಿ ನಿಮ್ಗೆ ಹೆಂಗ್ ಅನ್ಸಿತ್ರು ನಮಗೂ ಕಮೆಂಟ್ ಮಾಡಿ ಹೇಳ್ರಿ.
ಹೊರಗೆ ನನ್ನ.
ಅಮ್ಮ ಮುತ್ತಿಟ್ಟ ಕೈ ತುತ್ತಿನ ಸವಿನೆನಪು, ಗುಮ್ಮ ಬಂದಾಗ ಮಡಿಲೇರಿದ ಸವಿನೆನಪು, ಮರಳಿನ ಗೂಡಿಗೆ ಮಳೆ ಸುರಿದಾಗ ಅತ್ತಂತ ನೆನಪು,
ಅದು ಕುಣ್ದಿದ್ ಕುಣ್ದಂಗ
ಇಲ್ಲ
ಸೀರೆ ಉಟ್ಟು
ಇಲ್ಲೇ ಇತ್ತಲ್ಲ.
ಬಾರಿಕಾಯಿ ಗುಮ್ಮಕತ್ತಾನ ಒಳಗೋಗಿ.
ಎಲ್ಲೋ ಎಲ್ಲೋ ಕಿವಿ ತುಂಬೋ ರಾಗ ಕೇಳೋ ಕ್ಷಣವೆಲ್ಲ ಸವಿ ನೆನಪಿನ ಶುಭಯೋಗ.
ಬಾರಿಕಾಯಿ. ಲೇ
ಯಾಕ ಅಳದ್ ಯಾಕ?
ಹಳಪಾತ್ರೋಳೆ
ಖುಷಿ ಖುಷಿ ಆಗೈತಿ.
ಈ ಪ್ರೀತಿ ಪ್ರೇಮ ಬಲುವೇನ ಕಣ ಹೋಲಿ ಚಂದಿರನು ತೂತಕ್ಕೆ ಇಡು. ಹಾಡಿರೋ ಹಾಡಿರೋ ಅಂತಾಕ್ಷರಿ ಹಾಡಿರೋ.
ಏ
ಏ ಶ್ರೀ, ಏ ಶ್ರೀ, ಯಪ್ಪು ನೀ ಹೋಗಿ.
ಇದೇ ಫಸ್ಟ್ ಟೈಮ್ ನೋಡ್ರಿ ಇಷ್ಟೆಲ್ಲರೂ ಒಮ್ಮೆ ಸೇರಿದ್ದು. ಎಲ್ಲರೂ ಕೂಡಿರ್ತೀವಿ, ಬಟ್ ಮೊಮ್ಮಕ್ಕಳು ಎಲ್ಲರೂ ಇದೇ ಟೈಮಿಗೆ ಕೂಡಿದ್ದು. ಎಲ್ಲ ಗಾಡಿ ಬಿಡಿ ಅರ್ಜೆಂಟ್ನೊಳಗ ಬರ್ತಿದ್ವಿ.
ಏ ಓಡಾಡ್ಬೇಡ.
ಇಷ್ಟು ಜನ ಅದಾರ ನೋಡ್ರಿ ಇಲ್ಲಿ ಸದ್ಯಕ್ಕೆ ಹತ್ತು ಮೊಮ್ಮಕ್ಕಳು ನಮ್ಮ ಅವ್ವಗ.
ಒಂದನೇ ಪೂಜೆ
ಗಿಡದಲ್ಲಿ ಗಿಡ ಹುಟ್ಟಿ ಗಿಡ ತುಂಬ ಕಾಯಾಗಿ ತಿನ್ನಲಾರ ದಂಡ ಬಲುಮಾವ. ಏನ ಹೇಳ್ತಿಲ್ಲವ? ತಿನ್ನಲಾರ ದಂಡ ಬಲುಮಾವ ಏನ ಅಂತೀಯಲ್ಲ? ಆ ಗಿಡದೊಳಗ ಗಿಡ ಹುಟ್ಟಿ ಗಿಡ ತುಂಬ ಕಾಯಾಗಿ ತಿನ್ನಲಾರ ದಂಡ ಬಲು ಮಾವ. ಮಕ್ಕಳು ನೋಡಿದ್ರೆ ಎಷ್ಟು ಮಾವ ಬರುತ್ರಿ.
ಶ್ರೀ ಚೋಟಿ ಹೊಡಿ ಸುಮ್ ಕುಂದ್ರ
ಅದು ನೋಡದು ಡಿಂಗ್ ಡಂಗ್ ಡಿಂಗ್ ಡಂಗ್ ಡಿಂಗ್ ಡಂಗ್ ಅಲ್ಲಿ ಹಂಗ ಕುಣ್ದ ನೋಡಿ.
ಶ್ರೀ.
ಹ್ಮ್.
ಹ್ಮ್ ಓಕೆ ರೀ ಫ್ರೆಂಡ್ಸ, ಮತ್ತೆ ಸಿಗೋಣ. ಇವತ್ತಿನ ವಿಡಿಯೋ ನೋಡಿ ನಿಮ್ಮೆಲ್ಲರಿಗೂ ಕೂಡ ಖುಷಿ ಆಯ್ತಂತ ಅನ್ಕೋತೀನಿ. ಯಾರೆಲ್ಲ ಈ ಥರ ಫ್ಯಾಮಿಲಿನ ಮಿಸ್ ಮಾಡ್ಕೊಳಕತ್ತೀರಿ, ದಯವಿಟ್ಟು ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ನಮ್ಮ ಫ್ಯಾಮಿಲಿನ ನೋಡಿ ಖುಷಿ ಪಡ್ತೀರ ಅಂತ ಅನ್ಕೋತೀನಿ. ಹಾಗೆ ಒಂದು ಲ ಇನ್ನೂ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ, ಪ್ಲೀಸ್ ಒಂದು ಲೈಕ್ ಕೊಡ್ರಿ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ ವಿಡಿಯೋಗಳು ಇಷ್ಟ ಆದವು ಅಂತಂದ್ರೆ ಕಮ್ಮೆ ಅಂದ್ರೆ ಶೇರ್ ಮಾಡಿರಿ, ಹಾಗೆ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ನಾವು ಮತ್ತೆ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀವಿ ಫ್ರೆಂಡ್ಸ. ಈ ನಮ್ಮ ಫ್ಯಾಮಿಲಿ ಮೇಲೆ ಯಾರದೇ ರೀತಿಯಾದಂಥ ಯಾವುದೇ ರೀತಿಯಾದಂಥ ಕೆಟ್ಟ ಕಣ್ಣು ಕೆಟ್ಟ ದೃಷ್ಟಿ ಬೀಳದೇ ಇರಲಿ. ಸೊ ನಮ್ಮ ಈ ಒಂದು ಖುಷಿ ಯಾವಾಗಲೂ ಕೂಡ ಇದೇ ಥರ ಉಳ್ಕೊಳ್ಳಿ ಅಂತ ಕೆಸಿ ಕೇಳ್ಕೊತೀನಿ. ನಮ್ಮ ತಾಯಿಗೂ ಕೂಡ ನೀವು ಕೂಡ ಒಂದು ಒಳ್ಳೆ ಹಿರಿಯರು ಬ್ಲೆಸ್ಸಿಂಗ್ಸನ್ನು ಕೊಡ್ರಿ. ಆ ಮಮ್ಮಿನೂ ಕೂಡ ಸಾಕಷ್ಟು ನೊಂದೋರು ಇದ್ದಾರೆ, ಭಾಳಷ್ಟು ಶ್ರಮ ಜೀವಿ ಅದಾರ. ಅವರೆಲ್ಲ ಕರ್ತವ್ಯವನ್ನು ಕೂಡ ಅವರು ಮುಗಿಸಿದಾರ. ನಾಲ್ಕು ಮಂದಿ ಮಕ್ಕಳದ್ದು ಮದುವೆ ಮಾಡಿ ಹತ್ತು ಬಾಣ್ತನ ಮಾಡಿ ಒಂದು ದೊಡ್ಡ ಸಾಧನೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ನಾವು ಹೆತ್ತಂಥ ಮಕ್ಕಳದು ಕರ್ತವ್ಯಗಳನ್ನ ನಾವು ನಿಭಾಯಿಸ್ಬೇಕು ನಿಜ, ಬಟ್ ಅದನ್ನು ಪರಿಪೂರ್ಣತೆ ಮಾಡೋದು ಇರ್ತದೆ ನೋಡ್ರಿ, ಅದು ಒಂದು ಒಳ್ಳೆ ಸಾಧನೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ ರೀ, ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ದೊಂದಿಗೆ. Thank you for watching. ಎಲ್ರಿಗೂ ಬಾಯ್.